ಮಗು, ನಾನು ನಿನ್ನ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತೇನೆ. ಸರ್ವದಾ ಸರ್ವಕಾಲದಲ್ಲೂ ನಾನು ನಿನ್ನ ಜೊತೆಗೇ ಇದ್ದೇನೆ. ನನ್ನ ಆಶೀರ್ವಾದವನ್ನು ನೀಡುತ್ತೇನೆ. ನಿನಗೆ ರಕ್ಷಣೆ ಹಾಗೂ ನಿನ್ನ ಎಲ್ಲ ಸಮಸ್ಯೆಗಳ ಪರಿಹಾರ ನಾನೇ ಎಂಬುದು ಸತ್ಯ. ನಿನಗೆ ಭವಿಷ್ಯದಲ್ಲಿ ಅಂದರೆ ಮುಂದೆ ತಿಳಿಯುತ್ತಾ ಹೋಗುತ್ತದೆ. ನಿನ್ನ ದುಃಖ ಸಂತೋಷವಾಗಿ ಬದಲಿಸುತ್ತೇನೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಡು. ನಾನು ಖಂಡಿತವಾಗಿಯೂ ಸಹಾಯ ಮಾಡುತ್ತೇನೆ. ನಾನು ತಾತ್ಕಾಲಿಕ ಸುಖ ಸಂತೋಷ ಕೊಡಲು ಬಯಸುವುದಿಲ್ಲ. ನಾನು ನಿನಗೆ ಶಾಶ್ವತವಾದ ನೆಮ್ಮದಿ ಕೊಡಲು ಬಯಸುತ್ತಿರುವೆ ಕಂದ. ಅದರ ಸಿದ್ಧತೆಯನ್ನೇ ಮಾಡುತ್ತಿರುವೆ ಮಗು. ನಾನು ನಿನಗೆ ಭರವಸೆಯನ್ನು ಕೊಡುತ್ತೇನೆ. ನನ್ನ ಮಾತುಗಳನ್ನು ನಾನು ಎಂದಿಗೂ ತಪ್ಪುವುದಿಲ್ಲ. ನಿನ್ನ ಜೀವನದಲ್ಲಿರುವ ಕಣ್ಣೀರು ಕಳವಳ ದೂರ ಮಾಡುತ್ತೇನೆ. ನಾನು ಎಲ್ಲ ರೀತಿಯಲ್ಲಿ ಶಕ್ತನಾಗಿರುವೆ ಕಂದ. ನಿನ್ನ ಎಲ್ಲ ರೀತಿಯ ವಿಶ್ವಾಸ ಭರವಸೆಗಳಲ್ಲಿ ನಾನಿರುವೆ. ನಾನು ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ. ಜೀವನದಲ್ಲಿ ನ್ಯಾಯ ಸಿಗಲಿ ಎಂದು ಹೋರಾಟ ಮಾಡುತ್ತಿರುವೆ. ಖಂಡಿತ ನಿನ್ನ ನ್ಯಾಯ ನಾನಾಗಿ ಬರುವೆ ಮಗು. ಹಾಗೆ ನಿನ್ನ ಅನಾರೋಗ್ಯದ ಸಮಸ್ಯೆಗೆ ಪರಿಹಾರ ನಾನೇ ಎಂದು ನಂಬಿಕೆ ಇಟ್ಟು ನನ್ನ ಪಾದಗಳ ಮೇಲೆ ನೀನು ಅರ್ಪಿಸಿದ ಎಲ್ಲ ಭರವಸೆಗಳನ್ನು ನಾನು ಉಳಿಸಿಕೊಂಡು ನಿನಗೆ ಒಳಿತನ್ನೇ ಕೊಡುತ್ತೇನೆ. ನೀನು ಬಯಸುವ ಆರೋಗ್ಯ ಭಾಗ್ಯವನ್ನು ನಾನು ನಿನಗೆ ಕರುಣಿಸುತ್ತೇನೆ ಕಂದ. ನಿನ್ನ ಜೀವನದಲ್ಲಿ ಮುಂದೆ ಶುಭಯೋಗಗಳು ಬರುತ್ತವೆ. ನಿನ್ನ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ ಮಗು. ಬೀಜದೊಳಗೆ ಎಣ್ಣೆ ಇದೆ, ಹಾಲಿನೊಳಗೆ ಬೆಣ್ಣೆ ಇದೆ. ನಿನ್ನ ಈ ಗುರುವು ನಿನ್ನೊಳಗೆ ಇದ್ದಾರೆ. ಕೈಲಾದರೆ ನಿನ್ನೊಳ ಹೊಕ್ಕು ನೋಡು ಮಗು. ನೀನು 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 ಎನ್ನುತ್ತಲೇ ನೀನಾದೆ. ನನ್ನಳು ನನ್ನದು ಏನಿಲ್ಲ, ಇರುವುದೆಲ್ಲ ನೀನೇ ಎಂದು ನಾನು ನಿನ್ನ ಗುರುವಾಗಿರುವೆ ಕಂದ. ಒಂದು ತಿಳಿ, ಗುರುವಿನೆಡೆಗೆ ಬರುತ್ತಿರುವ ದಾರಿ ಸುಗಮ ಜೀವನದ ದಾರಿಯಾಗಿ ಬದಲಾಗುತ್ತದೆ. ಅಹಂಕಾರ ದೂರ ಮಾಡುವ ಶಕ್ತಿಯೇ ನಿನ್ನ ಜೊತೆಗೆ ಇದೆ. ನಂಬಿಕೆ ಇಟ್ಟು ನನ್ನ ಜೊತೆ ಸಾಗು ಮಗು. ನನ್ನ ಲೀಲೆ ನಿನ್ನ ಜೀವನದಲ್ಲಿ ಶುರುವಾಗಿದೆ. ಮುಂದಿನ ನಿನ್ನ ಭವಿಷ್ಯ ಬೆಳಕಿನ ಪ್ರಕಾಶಮಾನವಾದ ಕಿರಣಗಳಿಂದ ಕೂಡಿರುತ್ತದೆ. ನನ್ನ ಮಕ್ಕಳ ಮೇಲೆ ತಂದೆ ಎಂದಿಗೂ ಕೋಪ ಮಾಡಿಕೊಳ್ಳುವುದಿಲ್ಲ ಕಂದ. ನೀನು ಮಾಡುತ್ತಿರುವ ಪ್ರಾರ್ಥನೆ ಬೇಗನೆ ಫಲ ಕೊಡುತ್ತಿಲ್ಲ ಅಂದಕ್ಷಣ ನಾನು ನಿನ್ನ ಜೊತೆ ಇಲ್ಲ ಅನ್ನುವ ಆಲೋಚನೆ ಮಾಡಬೇಡ, ಅಪನಂಬಿಕೆ ಪಡಬೇಡ ಕಂದ. ಅದ್ಭುತವಾದದ್ದನ್ನೇ ಕೊಡುವ ಯೋಜನೆ ಮಾಡುತ್ತಿರುವೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ದುನಿಯಲ್ಲಿ ಹಾಕಿ ಸುಡುತ್ತಿರುವೆ ಮಗು. ನಾನು ನಿನ್ನನ್ನು ಎಂದಿಗೂ ಒಂಟಿಯಾಗಿ ಬಿಡುವುದಿಲ್ಲ. ನೆನಪಿಡು, ನಾನು ನಿನ್ನ ಜೊತೆಗೇ ಇದ್ದೇನೆ. ಇದರ ಅನುಭೂತಿಯನ್ನು ನಾನು ಎಲ್ಲ ಸಂದರ್ಭಗಳಲ್ಲೂ ನಿನಗೆ ನೀಡುತ್ತಿರುವೆ ಮಗು. ಯಾರಾದರೂ ನಿನ್ನ ಬಗ್ಗೆ ಏನೋ ಹೇಳುತ್ತಿದ್ದಾರೆ, ಆಡಿಕೊಳ್ಳುತ್ತಿದ್ದಾರೆ ಎಂದು ಚಿಂತಿಸಿ ನಿರಾಸೆಯಿಂದ ಖಿನ್ನತೆಗೆ ಏಕೆ ಜಾರುತ್ತೀಯ ಮಗು? ನಿನ್ನ ಜೊತೆ ಈ ಬ್ರಹ್ಮಾಂಡವೇ ಇದೆ, ನಿನ್ನ ಸಹಾಯಕ್ಕಾಗಿ, ರಕ್ಷಣೆಗಾಗಿ. ನಿನ್ನ ಜೊತೆ ನಿನ್ನ ಬಾಬಾ ಇರುವಾಗ ಇಂತಹವರ ಮಾತಿಂದ ನೀನು ಸೋಲುವುದು ಎಂದರೆ ಏನು ಮಗು? ಇದು ಶೋಭೆ ತರುವುದಿಲ್ಲ ಕಂದ. ಇದು ನನಗೂ ಇಷ್ಟವಾಗುವುದಿಲ್ಲ. ನನ್ನ ಕಂದ ಎಂದಿಗೂ ದುರ್ಬಲನಲ್ಲ, ದುರ್ಬಲ ಮನಸ್ಥಿತಿಯನ್ನು ಹೊಂದಿದವನೇ ಅಲ್ಲ. ಅವನು ಶಕ್ತಿವಂತ, ಧೈರ್ಯವಂತ ಹಾಗೂ ವಿನಯವಂತ, ಸಂಸ್ಕಾರವಂತ. ಹಾಗಾಗಿ ಈ ಗುರುವಿನ ವಾಸ, ಈ ಗುರುವಿನ ಪ್ರವೇಶ ನಿನ್ನ ಜೀವನದಲ್ಲಾಗಿದೆ. ಆ ನಂಬಿಕೆ ಇಡು. ಯಾರೋ ಏನೋ ಅನ್ನುತ್ತಾರೆ ಎಂದು ಕೊರಗಬೇಡ. ನಿನ್ನನ್ನು ಆಡಿಕೊಳ್ಳುತ್ತಿರುವವರು ಯಾವ ಜಾಗದಲ್ಲಿ ನಿಂತಿದ್ದಾರೋ ಅದೇ ಜಾಗದಲ್ಲಿ ಶಾಶ್ವತವಾಗಿ ನಿಂತು ನಿನ್ನ ಯಶಸ್ಸನ್ನ, ನಿನ್ನ ಉನ್ನತಿಯ ಸಾಧನೆಯನ್ನ ನೋಡುತ್ತಾ ಅವರು ಅಲ್ಲಿಯೇ ನಿಂತಿರುತ್ತಾರೆ. ನೀನು ಮಾತ್ರವೇ ಮುಂದೆ ಸಾಗುತ್ತೀಯ.
ಹಾಗೆ ನಿನ್ನ ಗುರಿಯನ್ನು ಮುಟ್ಟುತ್ತೀಯ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದುತ್ತೀಯ. ಏಕೆಂದರೆ ನಿನ್ನ ಪಯಣ ಶುರುವಾಗಿರುವುದು ಈ ಗುರುವಿನ ಜೊತೆಗೆ ಮಗು. ನಿನ್ನ ಆತ್ಮವಿಶ್ವಾಸದಲ್ಲೇ ನನ್ನ ವಾಸವಿದೆ ಮಗು. ಇದೇ ದೃಢತೆ ಧೈರ್ಯದಿಂದ ಮುನ್ನುಗ್ಗು. ಜೀವನದ ಪ್ರತಿ ಹೋರಾಟದಲ್ಲೂ ನಿನ್ನ ಜೊತೆ ನಾನಿದ್ದೇನೆ. ನನ್ನ ನಿನ್ನ ಸಂಬಂಧ ಅವಿನಾಭಾವದ ರೀತಿಯಲ್ಲಿ ಒಂದಾಗಿದೆ ಮಗು. ಇದು ಅಷ್ಟು ಸುಲಭಕ್ಕೆ ಅಗಲುವುದಿಲ್ಲ ಕಂದ. ಯಾರೇ ಏನೇ ಅಂದರೂ ನನ್ನ ನಿನ್ನ ಸಂಬಂಧ ಅವಿನಾಭಾವ. ನೀನೇ ಅನ್ನುತ್ತೀಯಲ್ಲ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನನ್ನ ಎಲ್ಲ ಆಗು ಹೋಗುಗಳನ್ನು ಅವರೇ ನೋಡಿಕೊಳ್ಳುತ್ತಾರೆ, ನನ್ನ ಭವಿಷ್ಯವೇ ಅವರಾಗಿದ್ದಾರೆ. ನಾನು ನನ್ನ ಜೀವನದಲ್ಲಿ ಪ್ರತಿಯೊಂದು ಕೆಲಸವನ್ನು ಅವರ ಪಾದಗಳಿಗೆ ಅರ್ಪಣೆ ಮಾಡಿ ನಾನು ಮಾಡುವುದು ಎಂದು ನೀನು ಕೂಡ ದಿನನಿತ್ಯ ಇದೇ ರೀತಿಯಾಗಿ ಹೇಳುತ್ತಿರುವೆಯಲ್ಲ ಕಂದ. ಈ ವಿಶ್ವಾಸದಲ್ಲಿ ನಾನಿದ್ದೇನೆ ಮಗು. ಹಾಗೆ ದಿನನಿತ್ಯದಲ್ಲಿ ನೀನು ನನ್ನ ಜೊತೆ ಮಾತನಾಡುತ್ತಲೇ ಇರುತ್ತೀಯ, ನಿನ್ನ ದಿನಚರಿಯನ್ನ ನನಗೆ ಒಪ್ಪಿಸುತ್ತಲೇ ಇರುತ್ತೀಯ. ಹಾಗೆ ನಿನ್ನ ಮುಂದಿನ ಭವಿಷ್ಯದ ಆಸೆ, ಆಕಾಂಕ್ಷೆ, ಇಚ್ಛೆಗಳನ್ನು ನನ್ನ ಬಳಿ ನೀನು ಹೇಳಿಕೊಳ್ಳುತ್ತೀಯ ಅಂದರೆ ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಇದ್ದೇನೆ ಎನ್ನುವ ನಂಬಿಕೆ ನಿನ್ನಲ್ಲಿ ದೃಢವಾಗಿದೆ ಅಲ್ಲವೇ ಮಗು? ಆದರೂ ಏಕೆ ಖಿನ್ನತೆ, ನಿರಾಸೆ? ಜನರ ಮಾತಿಗೆ ಕ್ಷಣಕಾಲ ಮನಸ್ಸನ್ನು ಕೊಟ್ಟು ಚಂಚಲತೆಗೆ ಒಳಗಾಗಿ ಮನಸ್ಸಿನ ಸ್ಥಿರತೆಯನ್ನು ಕಳೆದುಕೊಂಡು ಅಪನಂಬಿಕೆಗೆ ಒಳಗಾಗಬೇಡ ಕಂದ. ಕಷ್ಟ, ಸಮಸ್ಯೆ, ಅವಮಾನಗಳು ಎಂಬ ಬೆಂಕಿಯಲ್ಲಿ ಬಿದ್ದು ಬಿದ್ದು ನೀನು ಶುದ್ಧವಾಗಿರುವ ಬಂಗಾರವಾಗಿರುವೆ ಮಗು, ಇರುವ ಅಪರಂಜಿ ಚಿನ್ನವಾಗಿರುವೆ ಕಂದ. ಈಗೇಕೆ ಮತ್ತೆ ಆ ಅಪನಂಬಿಕೆಯ ಗೋಜಿಗೆ ಹೋಗುವೆ ಮಗು? ನಿನ್ನ ಪ್ರತಿದಿನದ ಎಲ್ಲ ವಿಚಾರಗಳನ್ನು ನೀನು ನನ್ನೊಂದಿಗೆ ಹೇಳುತ್ತಿದ್ದೀಯಾ ಅಂದರೆ ಖಂಡಿತವಾಗಿಯೂ ನೀನು ನನ್ನನ್ನು ಎಂದಿಗೂ ನಿನ್ನಿಂದ ದೂರ ಮಾಡಿಲ್ಲ ಅನ್ನುವ ಅರ್ಥವೇ ಸೂಚಿಸುತ್ತದೆ ಅಲ್ಲವೇ ಮಗು? ನನ್ನನ್ನು ನೀನು ಬೇರೆಲ್ಲೂ ಹುಡುಕಬೇಡ, ನಿನ್ನಲ್ಲೇ ನಾನಿದ್ದೇನೆ ಕಂದ. ಅದರ ಅನುಭೂತಿಯನ್ನ ನೀನು ಅನುಭವಿಸುತ್ತಲೇ ಇರುತ್ತೀಯ ಅಲ್ಲವೇ? ಜೀವನದ ನಿನ್ನ ಅತ್ಯಂತ ಕೆಟ್ಟ ಸಮಯವನ್ನ ದೂರ ಮಾಡುತ್ತೇನೆ. ಯಾರು ನಿನಗೆ ಎಷ್ಟೇ ನೋವು ಕೊಟ್ಟರೂ ದುಃಖ ಕೊಟ್ಟರೂ ಅದು ಒಂದು ಒಳ್ಳೆಯ ಭವಿಷ್ಯವಾಗಿ ರೂಪವಾಗುವಂತೆ ನಾನು ಆಶೀರ್ವದಿಸುತ್ತೇನೆ ಮಗು. ಯಾರು ನಿನ್ನ ಜೊತೆ ಇರಲಿ ಬಿಡಲಿ, ನಾನು ಸದಾ ನಿನ್ನ ಜೊತೆಗೆ ಇರುವೆ. ನಿನ್ನ ಮನದ ಇಚ್ಛೆಗಳು ಪೂರ್ಣವಾಗದಿದ್ದಾಗ ನೀನು ನನ್ನ ಬಳಿ ಕುಳಿತು ಅಳುತ್ತಾ ಮಾಡುತ್ತಿರುವ ಪ್ರಾರ್ಥನೆ ನನಗೆ ಕಾಣುತ್ತಿದೆ ಕಂದ. ನಾನು ನಿನಗೆ ಭರವಸೆ ಕೊಡುತ್ತೇನೆ, ನೀನು ಬಯಸುವ ಭಾಗ್ಯವನ್ನು ನಾನು ಕೊಡುತ್ತೇನೆ. ತಾಳ್ಮೆ, ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡು ಮಾಡು. ಫಲದ ಚಿಂತೆ ಮಾಡಬೇಡ. ಕರ್ಮಕ್ಕನುಗುಣವಾಗಿ ಸಮಯಕ್ಕೆ ಸರಿಯಾಗಿ ನಿನ್ನನ್ನು ಬಂದು ಫಲ ಸೇರುವಂತೆ ನಾನೇ ಮಾಡುತ್ತೇನೆ. ದಿನನಿತ್ಯ ನಿನ್ನ ಹೊಸ ಬದುಕಿನ ತಿರುವಿಗೊಂದು ಹೊಸ ಅವಕಾಶವನ್ನು ಕೊಡುವ ನಾನು ನಿನ್ನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆಯನ್ನು ನೀಡುತ್ತೇನೆ. ಸ್ವೀಕರಿಸು ಕಂದ ನನ್ನ ಆಶೀರ್ವಾದವನ್ನ. ನಿನ್ನ ಪೂರ್ವ ಜನ್ಮದ ಪುಣ್ಯದ ಫಲವೇ ನಾನು ಇಂದು ನಿನ್ನ ಜೀವನದ ಬರುವ ಹಾಗೆ ಮಾಡಿದೆ ಮಗು. ನಿನಗೆ ಎಲ್ಲ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಈ ಬ್ರಹ್ಮಾಂಡವೇ ಆದ ನಾನು ನಿನಗೆ ಸಕಾರಾತ್ಮಕವಾಗಿ ಪ್ರೇರಣೆ ನೀಡುತ್ತಿರುವೆ ಕಂದ ಮಗು. ಈಗ ನಿನ್ನ ಜೀವನದಲ್ಲಿ ಕಷ್ಟ ಸಮಸ್ಯೆಗಳಿವೆ, ಆದರೆ ಅವೇ ನಿನ್ನ ಜೀವನವಾಗಲು ನಾನು ಎಂದಿಗೂ ಬಿಡುವುದಿಲ್ಲ. ನಿನ್ನ ಈ ಸಮಯ ಕಳೆದು ಹೋಗುತ್ತದೆ ಕಂದ, ಧೈರ್ಯವಾಗಿರು. ನನ್ನ ಜೊತೆ ಸಾಗುತ್ತಿರುವ ನಿನ್ನ ಪ್ರತಿಯೊಂದು ಹೆಜ್ಜೆಯು ಒಂದೊಂದಾಗಿ ಒಳ್ಳೆಯ ದಾರಿಯ ಕಡೆಗೆ ಸಾಗುತ್ತವೆ ಮಗು. ಜೀವನ ಬದಲಾಗುತ್ತದೆ, ಇಂದು ನಿನಗೆ ಒಳ್ಳೆಯದಾಗುತ್ತದೆ. ನಿನ್ನ ಎಲ್ಲ ಕೆಲಸಗಳು ಒಳಿತಿನಿಂದ ಕೂಡುತ್ತವೆ ಕಂದ.
ನೀನು ನನ್ನತ್ತ ನೋಡಿದ ಕ್ಷಣವೇ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ. ಹಾಗೆ ನಾನು ನಿನಗೆ ಎಲ್ಲ ಸಮಯದಲ್ಲೂ ಸಹಾಯ ಮಾಡುತ್ತಿರುವೆ, ಹಾಗೆ ರಕ್ಷಣೆಯನ್ನೂ ಮಾಡುತ್ತಿರುವೆ ಕಂದ. ನಿನ್ನ ಭಯವೇ ನಿನಗೆ ಮೊದಲು ಶತ್ರುವಾಗುತ್ತದೆ ಕಂದ. ಸ್ವಯಂ ಈ ಗುರುವಿನೆಡೆಗೆ ಬರುತ್ತಿರುವ ನಿನಗೆ ಭಯವೆಂಬ ನಡುಕ ಯಾಕೆ ಕಂದ? ರೋಗಕ್ಕಿಂತ ಶತ್ರುವಿಗಿಂತ ಭಯವೇ ಅಪಾಯಕಾರಿ. ನಿನ್ನ ತಾಳ್ಮೆಯನ್ನ, ನಿನ್ನ ಶ್ರದ್ಧೆಯನ್ನ, ನಿನ್ನ ದೃಢತೆಯ ವಿಶ್ವಾಸವನ್ನ ಕಿತ್ತುಕೊಳ್ಳುತ್ತದೆ ಕಂದ ಈ ಭಯ. ನಾನೇ ನಿನ್ನ ಮನದಲ್ಲಿ, ನಿನ್ನ ಹೃದಯದಲ್ಲಿ, ನಿನ್ನ ಮನಸ್ಸಿನಲ್ಲಿ ವಾಸವಾಗಿದ್ದೇನೆ, ಆತ್ಮದ ಸ್ವರೂಪದಲ್ಲಿ. ನಾನೇ ನಿನ್ನಲ್ಲೇ ವಾಸವಾಗಿರುವಾಗ ನಿನಗೇಕೆ ಈ ಭಯ ಕಂದ? ಮೊದಲು ನಿನ್ನ ಮನಸ್ಸಿನಿಂದ ಈ ವಿಷದ ಬೀಜವನ್ನ ತೆಗೆದುಹಾಕು. ಅಲ್ಲಿ ಭರವಸೆ, ಆತ್ಮವಿಶ್ವಾಸದ ಬೀಜವನ್ನ ಬಿತ್ತು ಕಂದ. ಅದಕ್ಕೆ ತಕ್ಕ ಫಲಗಳೇ ನಿನಗೆ ಸಿಗುತ್ತವೆ ಮಗು. ಮಗು, ನಾನು ನಿನ್ನ ಎಲ್ಲ ಸಮಯದಲ್ಲಿ ನಿನ್ನ ಜೊತೆಗಿದ್ದೇನೆ. ಈ ಅನುಭೂತಿಯನ್ನ ಅನುಭವಿಸಲು ಶುರು ಮಾಡು. ಖಂಡಿತವಾಗಿಯೂ ನಾನೇ ನಿನಗೆ ಸ್ವಯಂ ಕಾಣಿಸಿಕೊಳ್ಳುತ್ತೇನೆ. ದಿನನಿತ್ಯ ನನ್ನಲ್ಲಿ ಪ್ರಾರ್ಥನೆ ಮಾಡಿ ಬದಲಾಗಿ ಅಷ್ಟೊಂದು ಭಕ್ತಿ ಪ್ರೀತಿಯಿಂದ ಕರೆಯುತ್ತಿರುವಾಗ ನಾನು ಹೇಗೆ ಬರದೇ ಇರಲಿ ಮಗು? ನಾನು ಖಂಡಿತವಾಗಿಯೂ ಭಕ್ತಿ ಹಾಗೂ ಪ್ರಾಮಾಣಿಕ ಪರಿಶ್ರಮಕ್ಕೆ ಒಲಿದು ಬಂದೇ ಬರುತ್ತೇನೆ ಮಗು. ನಿನಗೆ ನಾನು ಫಲಗಳಲ್ಲೇ ಅತ್ಯುತ್ತಮವಾದ ಫಲಗಳನ್ನು ನೀಡುವೆ ಕಂದ. ನಿನಗೇನು ಬೇಕೋ ಅದನ್ನು ನಾನು ನಿನಗೆ ಪರಿಪೂರ್ಣವಾಗಿ ಕೊಡುವೆ. ನಿನ್ನ ಕಲ್ಯಾಣ, ನಿನ್ನ ಒಳಿತು ಯಾವುದರಲ್ಲಿದೆ ಎಂದು ನನಗೆ ತಿಳಿದಿದೆ ಕಂದ. ಹಾಗಾಗಿ ನಾನು ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೆದು ಹಾಗೆ ನೀನು ಬಯಸುವ ಒಳ್ಳೆಯ ಇಚ್ಛೆಗಳನ್ನೇ ಈಡೇರಿಸುತ್ತೇನೆ ಮಗು. ನಿನ್ನ ಪ್ರತಿಯೊಂದು ಪ್ರಾರ್ಥನೆಯನ್ನ ನಾನು ಸ್ವೀಕರಿಸುತ್ತಿದ್ದೇನೆ. ಹಾಗೆ ನಿನ್ನ ಒಳ್ಳೆಯ ಶುದ್ಧ ನಿಷ್ಕಲ್ಮಶ ಭಾವದ ಭಕ್ತಿಯನ್ನು ನಾನು ಸಂಪೂರ್ಣವಾಗಿ ಸ್ವೀಕರಿಸಿದ್ದೇನೆ. ನನ್ನ ಆಶೀರ್ವಾದಗಳಿಂದ ನಿನ್ನನ್ನು ವಂಚಿತನಾಗಲು ನಾನು ಬಿಡುವುದಿಲ್ಲ ಕಂದ. ನನ್ನ ಪ್ರತಿ ಆಶೀರ್ವಾದವು ನಿನ್ನ ಇಚ್ಛೆಗಳ ಪೂರೈಕೆಯಾಗಿ ನಿನ್ನ ಬಳಿ ಬಂದು ಸೇರುವ ಸಮಯವಿದು. ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ. ಖಂಡಿತವಾಗಿಯೂ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ನಿನಗೆ ಸಿಗುವ ಮಾರ್ಗದರ್ಶನ ಹಾಗೂ ನಿನ್ನ ಮುಂದೆ ತೆರೆದುಕೊಳ್ಳುವ ಪ್ರತಿದಾರಿಯೂ ಒಳ್ಳೆಯ ಭವಿಷ್ಯವನ್ನೇ ನಿನಗೆ ಕೊಡುತ್ತದೆ, ನಿನ್ನ ಗುರಿ ಮುಟ್ಟಿಸುತ್ತವೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.